ಮುಸ್ಲಿಂ ಮಹಿಳೆ ಮೀಸಲಾತಿ ಇರೋದ್ರಿಂದ ಏ ಆ ಹುಡುಗಿ ಭಾಳ ಆ್ಯಕ್ಟಿವ್ ಇದ್ದಾಳೆ, ಆ ಹುಡುಗಿ ನಿಲ್ಸೋಣ ಅಂತೇಳಿ ಅಲ್ಲಿ ಇದ್ದಂಥ ಒಂದು ಪ್ರಮುಖ ರಾಜಕೀಯ ಪಕ್ಷದವರು ನಮ್ಮ ಇದ್ದ ನಾನಿದ್ದಂಥ ಸ್ನೇಹಿತೆಯ ಊರಿಗೆ ಕಾರ್ ಕಳಿಸ್ಕೊಟ್ಟಿದ್ರು. ನಗರಸಭೆ ಎಲೆಕ್ಷನ್ ಇದ್ದು, ಆವಾಗ ಎಲೆಕ್ಷನ್ ಇದ್ದಾಗ ನನ್ನನ್ನು ನಮ್ಮ ವಾರ್ಡಿಗೆ ನಿಲ್ಲಿಸ್ಬೇಕು, ಅದು ಮುಸ್ಲಿಂ ಮಹಿಳೆಗೆ ಇರೋದ್ರಿಂದ, ಮೀಸಲಾತಿ ಇರೋದ್ರಿಂದ ಏ ಆ ಹುಡುಗಿ ಭಾಳ ಆ್ಯಕ್ಟಿವ್ ಇದ್ದಾಳೆ, ಆ ಹುಡುಗಿ ನಿಲ್ಸೋಣ ಅಂತೇಳಿ ಅಲ್ಲಿ ಇದ್ದಂಥ ಒಂದು ಪ್ರಮುಖ ರಾಜಕೀಯ ಪಕ್ಷದವರು ನಮ್ಮ ಇದ್ದ ನಾನಿದ್ದಂಥ ಸ್ನೇಹಿತೆಯ ಊರಿಗೆ ಕಾರ್ ಕಳಿಸ್ಕೊಟ್ಟಿದ್ರು. ಅಲ್ಲಿವರೆಗೆ ನಾವು ಕಾರ್ ಹತ್ತಿದವರು ಅಲ್ಲ, ಇಳಿದವರು ಅಲ್ಲ. ಹಾಗಾಗಿ ಆ ಕಾರ್ನಲ್ಲಿ, ಓಪನ್ ಕಾರ್ನಲ್ಲಿ ನಾನು ಅಲ್ಲಿ ಸಿದ್ದಾಪುರಿಂದ ಗಂಗಾವತಿಗೆ ಓಪನ್ ಕಾರಲ್ಲಿ ಬಂದಿದ್ದೆ. ಬಂದಿದ್ದೆ ಒಂದು ದೊಡ್ಡ ಸಂತೋಷ. ಆನಂತರ ನನ್ನೆಲ್ಲ ಸರ್ಟಿಫಿಕೇಟ್ ಇದು ಮಾಡಿದರು, ಹೋಗಿ ನಾಮಿನೇಷನ್ ಹಾಕಬೇಕು ಅಂತೇಳಿ. ನನಗೆ ಅವಾಗ ಇಪ್ಪತ್ತೊಂದು ವರ್ಷ ಆಗಿರಲಿಲ್ಲ. ಆ ಕಾರಣಕ್ಕೆ ನಾನು ರಾಜಕೀಯದಿಂದ ಈ ಕಡೆ ಬಂದೆ. ಇಲ್ಲ ಅಂತಂದ್ರೆ ಇನ್ನೇನು ರಾಜಕೀಯ ಹೋಗ್ತಿದ್ದೇನೋ ಗೊತ್ತಿಲ್ಲ.
ಮೇಡಮ್, ಈಗ ನಿಮ್ಮ ಕಾಲೇಜ್ ದಿನಗಳು ಹೇಗಿತ್ತು?
ನಾನು ಬಿ ಎಡ್ ಓದಬೇಕು ಅಂದರೆ ಪರ್ಸೆಂಟೇಜ್ ಇರಲಿಲ್ಲ. ಪೇಮೆಂಟ್ ಸೀಟ್ ಆಗಿದ್ರೆ ಸ್ವಲ್ಪ ಹೆಚ್ಚಿಗೆ ದುಡ್ಡು ಬೇಕಾಗಿತ್ತು. ಅವಾಗ ಏನು ಮಾಡಿದೆ, ಹಿಂಗೆ ಯೋಚನೆ ಮಾಡ್ತಾಯಿದ್ದೆ, ಮುಂದಿನ ವರ್ಷ ಮುಗಿದು ಬಿಡುತ್ತೆ, ಏನು ಮಾಡಬೇಕು ಏನು ಮಾಡಬೇಕು. ಅವಾಗ ನನ್ನ ಸ್ನೇಹಿತ ಒಬ್ಬ ಮಲ್ಲಿಕಾರ್ಜುನ್ ಅಂತಿದ್ರು, ಈಗ ಅವರು ಇಲ್ಲಿ ಅಧಿಕಾರಿಯಾಗಿದ್ದಾರೆ ಬಹುಮಹಡಿ ಕಟ್ಟದ ಕಟ್ಟಡದಲ್ಲಿ. ಅವರು ಇಲ್ಲ, ಇದು ಮುನ್ಸಿಪಾಲ್ಟಿಯಲ್ಲಿ ಹೆಣ್ಮಕ್ಳಿಗೆ ಆಟೋ ಕೊಡ್ತಾರಂತೆ, ನೀವು ಆಟೋ ಡ್ರೈವಿಂಗ್ ಕಲ್ತು ಮತ್ತು ಆಟೋ ಹೊಡೆಯೋದಾದರೆ ಆಟೋ ಹೊಡೆದು ದಿನ ಸ್ಕೂಲಿಗೆ ಬಿಟ್ಟು ಬಂದು ಕ ಇದಕ್ಕೆ ಹೋಗ್ಬೋದು, ಬಿ ಎಡ್ ಕಾಲೇಜ್ಗೆ ಹೋಗ್ಬೋದು, ಇಲ್ಲ ಕಾಲೇಜ್ ಮುಗಿಸ್ಕೊಂಬಂದು ಹುಡುಗರು ಕರ್ಕೊಂಬರ್ಬೋದು, ಈ ಥರ ಮಾಡ್ಬೋದು ಕೇಳಿಕೊಂಡು ಅಂತಂದಾಗ ಆಯಿತು ಅಂಥೇಳಿ ನಾನು ಆಟೋ ಟ್ರೈನಿಂಗ್ ಹೋಗಿ ಹೆಸರು ಬರೆಸಿದೆ. ನಮ್ಮ ಗಂಗಾವತಿಯಲ್ಲಿ ಹನ್ನೆರಡು ಜನಕ್ಕೆ ಟ್ರೈನಿಂಗ್ ಕೊಟ್ಟರು. ಅವಾಗ ಎರಡು ಸಾವಿರದ ಎಷ್ಟು ಇಸ್ವಿ ಐತೆ ನನ್ನ ನೆನಪಿಲ್ಲ. ನಾನು ಬಿ ಎ ಸೆಕೆಂಡ್ ಇಯರ್ ಓದಬೇಕಾದಾಗ ಕೊಟ್ಟರೆಲ್ಲ. ಕೊಟ್ಟಾದ ನಂತರ ಅಲ್ಲಿ ಅಲ್ಲಿ ಆಟೋ ಹೊಡಿಬೇಕಾದಾಗ ಅದೇ ತಾನೇ ನಮ್ಮ ಇದು ಅವಿ ಅವಿಭಾಜಿತ ಜಿಲ್ಲೆ ಆಗಿತ್ತು ನಮ್ಮದು. ರಾಯಚೂರು ಜಿಲ್ಲೆಯಿಂದ ಬಿಡುಗಡೆಯಾಗಿ ಗ ಕೊಪ್ಪಳ ಜಿಲ್ಲೆ ಅಂತ ಮಾಡಿದರು. ಪ್ರಥಮ ಡಿ ಸಿ ಇವರಿದ್ದರು, ಕೆ ಶಿವರಾಮ್ ಅವರಂತೆ. ಕೆ ಶಿವರಾಮ್ ಅವರ ಅವರ ಅವಧಿಯಲ್ಲಿನೇ ಹೆಣ್ಮಕ್ಳಿಗೆ ಈ ಥರದ್ದು ಇದನ್ನು ಕೊಟ್ಟಿದ್ರು, ಸ್ವಾವಲಂಬಿಗಳಾಗಬೇಕು ಅಂತ. ಅವಾಗ ನಾನು ಒಬ್ಳಿದ್ದೆ. ಆ ಆಟೋವನ್ನು ಹೊಡಿಬೇಕಾದ್ರೆ, ಟ್ರೈನಿಂಗ್ ತೊಗೋಬೇಕಾದ್ರೆ ಅಲ್ಲಿದ್ದಂಥವ್ರು ಅಸಭ್ಯವಾಗಿ ನನ್ನ ಗೆಳತಿ ಜೊತೆ ನಡ್ಕೊಂಡಾಗ ಅಲ್ಲಿ ಜಗಳ ತೆಗೆದ ಆಟೋ ಟ್ರೈನಿಂಗ್ ಕೊಡೋರ್ತನೇ ಬಿಡಿಸ್ಬಿಟ್ಟಿದ್ದೆ. ಹಂಗೆ ಯಾವಾಗಲೂ ಆ ಪ್ರತಿರೋಧ, ನಾನು ಬಾಲ್ಯದಿಂದಲೂ ಆ ಪ್ರತಿರೋಧ ಇದ್ದೇ ಇದೆ. ಆ ಪ್ರತಿಭಟನೆ, ಪ್ರತಿರೋಧ ಮತ್ತು ಸಂಘಟನೆ ಜೊತೆಗೆ ಒಡನಾಟಗಳು. ಹೀಗೆ ಆಟೋ ಟ್ರೈನಿಂಗ್ ತೊಗೊಂಡೆ. ಟ್ರೈನಿಂಗ್ ತೊಗೊಂಡಾದ ನಂತರ ಇವರು ಡಿ ಸಿ ಅವರು ಬದಲಾದರು, ಮತ್ತು ಕೆ ಅಶ್ವಥ್ ಅಂತ ಬಂದರು. ಅವರು ಬಂದಾಗ ಇಡೀ ಇದರಲ್ಲಿ ಕೊಪ್ಪಳ ಜಿಲ್ಲೆಯಲ್ಲಿ ಹನ್ನೆರಡು ಆಟೋಗಳನ್ನು ತಂದು ನಿಲ್ಲಿಸಿ ಕೀ ನನ್ನ ಕೈಯಲ್ಲೇ ಕೊಟ್ಟರು.
ದೊಡ್ಡ ಪ್ರೋಗ್ರಾಮ್ ಮಾಡಿ ಅವಾಗ ನಟ ಅನಂತ್ನಾಗ್ ಅವ್ರು ಬಂದಿದ್ದರು.
ಹ್ಮ್.
ಅವ್ರು ಬಂದಿದ್ದರು, ಅವ್ರ ಅವ್ರ ಕೈಲಿ ನನಗೆ ಕೊಡಿಸಿದ್ರು. ಅವತ್ತು ಪತ್ರಿಕೆಯಲ್ಲಿ ಬಂದಿತ್ತು, ನನ್ನ ಫೋಟೋ ಬಂದಿತ್ತು.
<laughs>
ಅದು ಅದ್ಭುತವಾದಂಥ ಸಂತೋಷ ಅವಾಗೆಲ್ಲ.
ಹ್ಮ್.
ಅಷ್ಟು ಸಂತೋಷ. ಆ ಆಟೋ ಡ್ರೈವರಿಂದ ಪ್ರಾರಂಭವಾದ ಪದನಾಮ ಇವತ್ತು ಅಸಿಸ್ಟೆಂಟ್ ಪ್ರೊಫೆಸರ್ ತನಕ ಬಂದು ನಿಂತಿದ್ದೀನಿ. ಇದು ಅಷ್ಟು ಸುಲಭವಾದಂಥ ಬದುಕಿನ ದಾರಿ ಅಲ್ಲ ಅಂತಲೂ ಸಹ ನನಗೆ ಅನಿಸುತ್ತೆ.
ಖಂಡಿತ ಮೇಡಮ್. ಈಗ ಲೋಕಾರೂಢಿ ಇರೋದೇನಂದ್ರೆ, ಎಲ್ಲ ಅನ್ಕೊಳ್ಳೋದೇನಂದ್ರೆ ಮುಸ್ಲಿಂ ಸಮುದಾಯದಲ್ಲಿ ಹೆಣ್ಮಕ್ಳಿಗೆ ಮುಕ್ತತೆ ಇಲ್ಲ, ಓದ್ಲಿಕ್ಕೆಲ್ಲ ಬಿಡೋದೇ ಇಲ್ಲ ಅನ್ನೊಂದು ಆ, ಮಾತು ಇದೆ. ಆ ಮಾತು ಎಷ್ಟು ಸತ್ಯನೋ ಸುಳ್ಳೋ ಅದು ಗೊತ್ತಿಲ್ಲ. ಬಟ್ ತುಂಬಾ ಬಡತನದಿಂದ ಬಂದಂತ ನಿಮ್ಗೆ ಆ ಅಕ್ಷರದ ಅರಿವು ಅದು ಎಲ್ಲಿಂದ ಶುರುವಾಯ್ತು? ಓದ್ಬೇಕು ಅನ್ನೋ ಆ ಇಂಟ್ರೆಸ್ಟ್ ಹೇಗೆ ಬಂತು ಮೇಡಮ್?
ಹೀಗೆ ಏನಂದ್ರೆ ನಾನು ಪತ್ ಅದು ರದ್ದಿ ಪತ್ರಿಕೆಗಳು ನನ್ನ ಓದಿಗೆ ಮೂಲ ಆಕರಗಳಾಗಿ ಸಿಕ್ಕವು.
ಹ್ಮ್.
ಆನಂತರದಲ್ಲಿ ಮುಸ್ಲಿಂ ಹುಡುಗಿ ಅನ್ನೋದಕ್ಕಿಂತ ನಮ್ಮ ಪರಿಸರ ಹೇಗಿತ್ತು ಅಂತಂದರೆ ಒಂದು ಭಾವೈಕ್ಯತೆಯ ವಾ ನೆಲೆ ಆಗಿತ್ತು ನಮ್ಮ ಗಂಗಾವತಿ ಅನ್ನುವಂಥದ್ದು.
ಹ್ಮ್.
ಅಲ್ಲಿ ಹಿಂದೂ ಮುಸ್ಲಿಂ ಅನ್ನುವಂಥ ಯಾವ ಭೇದಗಳು ಇಲ್ಲದೇನೆ ಅಲ್ಲಿ ಎಲ್ಲರನ್ನೂ ಒಳಗೊಂಡಂಥ ಒಂದು ಸಾಮಾಜಿಕ ಪರಿಸರ.
ಹ್ಮ್.
ಆ ಪರಿಸರದಲ್ಲಿ ನಾವು ಹುಟ್ಟಿ ಬೆಳೆದಿರೋದು. ನಮ್ಮ ಪಕ್ಕದ ಮನೆ ಪಾರ್ವತಮ್ಮನನ್ನು ಅತ್ತಿ ಅಂತ ಕರಿತಾ ಇದ್ವಿ ನಾವು.
ಹ್ಮ್.
ಪ ಇನ್ನು ಇನ್ನೊಬ್ಬರನ್ನ ರುದ್ರಮ್ಮಕ್ಕ ಅಂತ ಕರಿತಾ ಇದ್ವಿ. ಆ ಪಾರ್ವತಮ್ಮ ನಮ್ಮ ಆವಾಗ ಕಾಸವ್ವ ಕಾಸಮ್ಮ ಏನು ಬೇ ಅಂತೇಳಿ ಅವರು ಅಣ್ಣನ ಹೆಂಡತಿ ಅಂತ ಕರಿತಾ ಇದ್ರು.
ಹ್ಮ್.
ಈ ರೀತಿಯಾದಂಥ ಭಾವ ಬಾಂಧವ್ಯದ ಒಂದು ಇದು ಇರೋದ್ರಿಂದ, ಭಾವೈಕ್ಯತೆ ಇರೋದ್ರಿಂದ ಅಲ್ಲಿ ನಮಗೆ ಮುಸ್ಲಿಂ ಹುಡುಗಿ ಅಂತ ಯಾವತ್ತೂ ಸಹ ಅನಿಸ್ಲಿಲ್ಲ. ಆ ಕಟ್ಟುಪಾಡುಗಳು ನಮ್ಮ ಭಾಗದಲ್ಲಿ ಏನಿದೆ ಅಂತಂದರೆ ಅದರಲ್ಲೂ ಸಹ ಈ ಮುಸ್ಲಿಮರಲ್ಲಿ ಪಿಂಜಾರ್ ನದಾಫ್ ಅಂತೇಳಿ ಒಂದು ಸಮುದಾಯ ಬರುತ್ತೆ.
ಹಾ.
ಆ ಸಮುದಾಯದಲ್ಲಿ ಈ ಥರನಾದಂತಹ ಭಾಳ ಮೂಲಭೂತವಾದಂಥ ತತ್ವಗಳನ್ನು ಅನುಸರಿಸೋದು ಕಡಿಮೆ.
ಹ್ಮ್ ಹ್ಮ್.
ಈ ಹಿನ್ನೆಲೆಯಲ್ಲಿ ಬಂದಂಥ ನಾವುಗಳೇನಾಗ್ತೀವಿ, ನಾವು ನಾವುಗಳು ನಮ್ಮ ಮನೆಯಲ್ಲಿ ಪರ್ದಾ ಪದ್ಧತಿ ಇಲ್ಲ, ಮತ್ತು ನಮ್ಮ ಎಲ್ಲ ದೇವರುಗಳನ್ನು ಪೂಜಿಸ್ತಕ್ಕಂಥದ್ದು ಮತ್ತು ಆರಾಧಿಸ್ತಕ್ಕಂಥದ್ದು ಇತ್ತಿಂದ.
ಹ್ಮ್.
ಈಗ ಈಗೆಲ್ಲ ಎಲ್ಲರೂ ಏನಂದರೆ ಈಗ ಮುನ್ ನಮ್ಮ ಮುಂದಿನ ಪೀಳಿಗೆ ಏನು ಮಾಡ್ತಾ ಇದೆ, ಎಲ್ಲರೂ ಬುರ್ಕಾ ತೊಡ್ತಾ ಇದ್ದಾರೆ. ಹೀಗೆ ಒಂದಿಷ್ಟು ಬದಲಾವಣೆ ಆಗಿದ್ದು ಆಗಿರೋದನ್ನು ನೋಡ್ತೀವಿ.
ಬದಲಾವಣೆ ಆಗ್ತಾ ಇದೆ. ಅದರ ಜೊತೆಗೆ ಇವಾಗ ನೀವು ನಿಮ್ಮ ಪಿ ಎಚ್ ಡಿ ವಿಷಯ ಕೂಡ ಪಿಂಜಾರರ ಜಾನಪದೀಯ ಅಧ್ಯಯನ ಬಂದು ನನಗೆ ಇದು ಇಂಟ್ರೆಸ್ಟಿಂಗ್ ಅನ್ನಿಸ್ತು. ಆ, ನಿಮ್ಮ ಕವಿತೆ ಕೂಡ ಇದೆ ಒಂದು ಪಿಂಜಾರರು ಅಂತ, ಮತ್ತೆ ನಿಮ್ಮ ಪಿ ಎಚ್ ಡಿ ಕೂಡ ಅದೇ ಆಗಿರೋದ್ರಿಂದ ಇದರ ಹಿನ್ನೆಲೆ ಏನು ಮೇಡಮ್? ಇದನ್ನ ಯಾಕೆ ನಿಮ್ಮ ಆಸಕ್ತಿ ವಿಷಯ ಆಯಿತು?
ಆಸಕ್ತಿ ವಿಷಯ ಯಾಕಾಯಿತು ಅಂತಂದರೆ, ಈ ಪಿಂಜಾರರನ್ನ ಕಾಣುವಂತಹ ಕ್ರಮ ಇದೆಯಲ್ಲ, ಮೂಲ ಮುಸ್ಲಿಮರು ಪಿಂಜಾರರನ್ನ ಕಾಣುವಂಥ ಕ್ರಮಗಳಲ್ಲಿ ಬಹಳ ವ್ಯತ್ಯಾಸದ ಕ್ರಮಗಳನ್ನು ನಾವು ಕಾಣ್ತೇವೆ.
ಹ್ಮ್. ಹ್ಮ್.
ಅವರನ್ನು ಇವು ಈ ಸಮುದಾಯ ಹೆಂಗಿದೆ ಅಂತಂದರೆ ಇವತ್ತಿನ ವರ್ತಮಾನಕ್ಕೆ ಬೇಕಾಗ್ತಕ್ಕಂಥ ಭಾವೈಕ್ಯತೆಯ ಇವು ಏನಿದೆ ಅದೆಲ್ಲವೂ ಸಹ ಅವರು ಬದುಕ್ತಾ ಇದ್ದಾರೆ.
ಹ್ಮ್.
ಅವರು ಅವರು ಪ್ರ ಪ್ರಜ್ಞಾಪೂರ್ವಕವಾಗಿಯೋ ಅಪ್ರಜ್ಞಾಪೂರ್ವಕವಾಗಿಯೋ ಆ ಆ ಸಮುದಾಯ ಭಾವೈಕ್ಯತೆಯ ನೆಲೆಯಲ್ಲಿ ಬದುಕ್ತಾ ಇರ್ತಕ್ಕಂಥದ್ದು.
ಮೈಗೂಡಿಸ್ಕೊಂಡಿದ್ದಾರೆ.
ಆ ಕಾರಣಕ್ಕೆ ನನಗೆ ಪಿ ಎಚ್ ಡಿ ಮಾಡಬೇಕಾದಾಗ ಜನಾಂಗಿಕ ಅಧ್ಯಯನಗಳನ್ನು ಮಾಡ್ತಕ್ಕಂಥದ್ದು ಆಗ್ತಾನೆ ಭಾಳಷ್ಟು ಕೃತಿಗಳು ಬಂದವು ನಮ್ಮ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯಿಂದ, ಉಪಸಂಸ್ಕೃತಿ ಅಧ್ಯಯನ ಮಾಲೆಗಳು ಅಂತೇಳಿ.
ಹ್ಮ್.
ಆ ಅದರಿಂದ ಪ್ರಭಾವಿತವಾಗಿ ನಾನೇನು ಈ ಅಧ್ಯಯನ ಜನಾಂಗಿಕ ಅಧ್ಯಯನ ಮಾಡಬೇಕು, ಆ ಜನಾಂಗದಲ್ಲಿರ್ತಕ್ಕಂಥ ವಸ್ತುನಿಷ್ಠವಾದಂಥ ಅಂಶಗಳನ್ನು ಸಂಶೋಧಿಸಬೇಕು ಅನ್ನುವಂಥ ಉದ್ದೇಶದಿಂದ ನಾನು ಆ ವಿಷಯವನ್ನು ಆಯ್ಕೆ ಮಾಡಿಕೊಂಡಿದ್ದು.
ಹ್ಮ್.
ಅದಕ್ಕೆ ನನ್ನ ಮಾರ್ಗದರ್ಶಕರು ಡಾಕ್ಟರ್ ಪಿ ಕೆ ಕೊಂಡೋಬಾ ಅಂತೇಳಿ, ಒಳ್ಳೆ ಜಾನಪದ ತಜ್ಞರು ಸಹ ಹೌದವರು.
ಹ್ಮ್.
ಅವರ ಮಾರ್ಗದರ್ಶನದಲ್ಲಿ ನಾನು ಪಿ ಎಚ್ ಡಿಯನ್ನು ಮುಗಿಸಿದೆ.
ಓಕೆ, ನಾನು ತುಂಬಾ ಮುಂದೆ ಬಂದೆ ಪಿ ಎಚ್ ಡಿ ಅವರಿಗೆ. ಈಗ ನೀವು ಆ, ತುಂಬಾ ಓದ್ತಿದ್ರಿ, ಪತ್ರಿಕೆಗಳನ್ನ ಓದ್ತಾ ಇದ್ರಿ, ಅದ್ರ ಮೂಲಕ ನಿಮಗೆ ಒಂದು ಆಸಕ್ತಿ ಅಂತೂ ಇತ್ತು. ನೀವು ಬರೀಲಿಕ್ಕೆ ಶುರು ಮಾಡಿದ್ದು ಯಾವ ವಯಸ್ಸಲ್ಲಿ ಮೇಡಮ್?
ನಾನು ಬರೀಲಿಕ್ಕೆ ಪ್ರಾರಂಭಿಸಿದ್ದು ಬಿ ಎ ಓದುವಾಗ ಅಂತ ಅನ್ ಅಂದ್ಕೊಳ್ತೇನೆ. ನನ್ನ ಗುರುಗಳ ಬಗ್ಗೆನೇ ಒಂದು ಪದ್ಯವನ್ನು ಬರೆದಿದ್ದೆ.
ಹ್ಮ್.
ವಿಶ್ವನಾಥ್ ನಾಯಕ್ ಅಂತೇಳಿ ನನಗೆ ಆಫ್ನಲ್ ಕನ್ನಡ ಹೇಳ್ತಾ ಇದ್ರು.
ಹ್ಮ್.
ನನ್ನ ಗುರು ವಿಶ್ವನಾಯಕ ಅಂತೇಳಿ ಹೀಗೆ ಅವ್ರ ಬಗ್ಗೆ ಬರೆದಂಥದ್ದೇ ನನ್ನ ಮೊದಲ ಪದ್ಯ.
ಮೊದಲೇ ಪದ್ಯ.
ಹಾಗಾಗಿ ಅವರ ಗುರುಗಳನ್ನು ಸ್ಮರಿಸೋದ್ರ ಮೂಲಕವಾಗಿ ಒಂದು ಪದ್ಯವನ್ನು ಬರೆದೆ. ಹಾಗೆ ಅವ ಬರಿತಾ ಬರಿತಾ ಏನಾಯಿತು ಅಂದರೆ, ನಾನು ಮೊದಲು ಕವಿತೆಗಳನ್ನು ಓದ್ತಾ ಇದ್ದೆ, ಓದುವ ಹವ್ಯಾಸ ಜಾಸ್ತಿ ಇತ್ತು.
ಹ್ಮ್. ಹ್ಮ್.
ಆ ಕಾರಣಕ್ಕೆ ನನಗೇನಾಯಿತು ಅಂತಂದರೆ ಕಾವ್ಯವನ್ನು ಕಟ್ಟುವಂಥ ಒಂದು ರೂಢಿ ಬಂತು ಅಂತ ನಾನು ಅಂದ್ಕೊಳ್ತೇನೆ.
ಓಕೆ. ಆ, ನಿಮ್ಮ ಮೊದಲನೇ ಕವನ ಸಂಕಲನ ಕಬಂಧ ಬಾಹುಗಳು ಬೇಕಿಲ್ಲ, ಆ, ಇದ್ರ ಅನುಭವ ಹೇಳೋದಾದ್ರೆ?
ಮೊದಲ ಸಂಕಲನ ಅದು ಮೊದಲ ಹೆರಿಗೆಯಷ್ಟೇ ಖುಷಿಯೂ ಹೌದು ಮತ್ತು ಯಾತನೆಯೂ ಹೌದು.
ಖುಷಿ, ನೋವು. ಹ್ಮ್.
ಆದ್ದರಿಂದ ಕಬಂಧ ಬಾಹುಗಳು ಬೇಕಿಲ್ಲ ಅನ್ನುವಂಥ ಶೀರ್ಷಿಕೆನೇ ಒಂದು ನಿರಾಕರಣೆಯ ರೂಪವಾಗಿ ನಾನು ಅದಕ್ಕೆ ಶೀಕ್ಷ ಶೀರ್ಷಿಕೆಯನ್ನು ಕೊಟ್ಟೆ. ಪುರುಷಶಾಹಿ ಕಬಂಧ ಬಾಹುಗಳು, ಕಬಂಧ ಅನ್ನುವಂಥದ್ದು ಒಂದು ರಾಕ್ಷಸನ ಹೆಸರು.
ಹ್ಮ್.
ಆ ರಾಕ್ಷಸ ಪ್ರವೃತ್ತಿಯ ಆ ಬಾಹುಗಳು ಬೇಕಿಲ್ಲ ಅನ್ನುವಂಥ ನಿರಾಕರಣೆಯನ್ನ ಆ ಕೃತಿಯಲ್ಲಿ ತರುವಂಥ ಪ್ರಯತ್ನವನ್ನು ಮಾಡಿದೆ. ಆಮೇಲೆ ಆ ಕೃತಿಯಲ್ಲಿ ಬಂದಂಥವುಗಳು ಎಲ್ಲವೂ ಸಹ ಕಾಲ ಕಾಲಕ್ಕೆ ಬರೆದಂತಹ ಒಂದು ಪದ್ಯಗಳಿದ್ವು.
ಹ್ಮ್.
ಬಹಳಷ್ಟು ಒಂದು ಹದಿನೈ ಹತ್ತು ವರ್ಷಗಳ ಅವಧಿಯಲ್ಲಿ ಬರೆದಂಥ ಎಲ್ಲ ಪದ್ಯಗಳನ್ನು ಆ ಪ್ರಥಮ ಪ ಕೃತಿಯಾಗಿ ನಾನು ಅದರಲ್ಲಿ ತಂದುಕೊಂಡೆ. ಅದರಲ್ಲಿ ಸ್ವಲ್ಪ ಮುಸ್ಲಿಂ ಸಂವೇದನೆಯನ್ನು ಸಹ ಅದರಲ್ಲಿ ತರುವಂಥ ಪ್ರಯತ್ನವನ್ನು ಮಾಡಿದ್ದೀನಿ.
ಅಂದ್ರೆ ಇವಾಗ ಕಬಂಧ ಬಾಹುಗಳು ಕವನ ಸಂಕಲನದಲ್ಲಿ ತುಂಬಾ ಪದ್ಯಗಳು ಒಂದು ರೀತಿಯ ಪ್ರತಿರೋಧದ ಅಥವಾ ಆಕ್ರೋಶದ ಅಥವಾ ಒಂದು ನೋವಿನ ಇದನ್ನ ಇಟ್ಕೊಂಡಿರೋ ಅಂಥದ್ದವು. ಆ, ನಿಮ್ಮ ಕವಿತೆಯ ಮೂಲ ದ್ರವ್ಯ ಯಾವ್ದಾಗಿರ್ತಿತ್ತು ಮೇಡಮ್? ನೀವು ಬರಿಬೇಕಂತ ಶುರು ಮಾಡಿದಾಗ ಅಥವಾ ಬರೀವಾಗ ನಿಮ್ಮ ಕವಿತೆಯ ಮೂಲ ದ್ರವ್ಯವು? ತುಂಬಾ ಜನಕ್ಕೆ ಕವಿತೆ ಅಂದ್ರೆ ಅದೊಂದು ನಿರಾಳತೆ ಇರ್ಬೋದು ಅಥವಾ ಟೈಮ್ ಪಾಸ್ ಈ ತರದ್ದೆಲ್ಲ ಹೇಳೋದಿರುತ್ತೆ. ನಿಮ್ಗೆ ಕವಿತೆ ಏನು?
ನನಗೆ ಬರವಣಿಗೆ ಅನ್ನುವಂಥದ್ದೇ ಒಂದು ಮುಕ್ತಗೊಳ್ತಕ್ಕಂಥದ್ದು.
ಹ್ಮ್.
ನಮ್ಮೊಳಗಿನ ತಲ್ಲಣಗಳಿರ್ಬೋದು, ನನ್ನೊಳಗಿನ ಭಾವ ಭಾವಲೋಕದ ಅನಾವರಣ ಇರ್ಬೋದು, ಅದನ್ನು ಅಭಿವ್ಯಕ್ತಿಯ ಮೂಲಕ ಹೊರಗೆ ಹಾಕಿ ನಾನು ಹಗುರ ಆಗಬೇಕು ಅನ್ನುವಂಥ ಕಾರಣಕ್ಕೇ ಈ ಎಲ್ಲ ಇವುಗಳನ್ನು ಕೃತಿಗಳನ್ನಾಗಿರ್ಬೋದು ಅಥವಾ ಪದ್ಯಗಳನ್ನಾಗಿರ್ಬೋದು ನಾ ಹಿನ್ನ ಈ ಹಿನ್ನೆಲೆಯಲ್ಲಿ ಬರೀತಾ ಹೋಗ್ತಾ ಇದ್ದೀನಿ. ನಂಗೆ ಅದು ಯಾವುದೇ ಪ್ರಶಸ್ತಿಯ ಹಿನ್ನೆಲೆ ಆಗಿರ್ಬೋದು, ಅದರ ಪ್ರಾಯ ಪ್ರಚಾರದ ಹಿನ್ನೆಲೆ ಅಥವಾ ಈ ಯಾವ ಗೋಜಿಗೂ ನಾವು ಹೋಗ್ದೇನೆ, ನನಗೆ ನನ್ನ ಭಾವಲೋಕದ ನಿರಾಳತೆಗಾಗಿ ಮತ್ತು ಅದನ್ನು ಹೊರಗೆ ಹಾಕಿ ಅಭಿವ್ಯಕ್ತಿಯ ಹಿನ್ನೆಲೆಯಲ್ಲಿ ಹೊರಗೆ ಹಾಕಿ ನಾನು ಹಗುರಾಗುವಂಥ ಒಂದು ಪ್ರಯತ್ನವನ್ನು ಈ ಅಭಿವ್ಯಕ್ತಿ ಮೂಲಕವಾಗಿ ನಾನು ಮಾಡ್ಕೊಳ್ತಾ ಬಂದಿರೋದು.